ಬಹಳಷ್ಟು ಕೆಲವು ಲ್ಯಾಂಡ್ ರಿಲೇಟೆಡ್ ಕೇಸಸ್ ರಿಪೋರ್ಟ್ ಆಗಿವೆ. ಅದರಲ್ಲಿ ಫೇಕ್ ಇಂಪರ್ಸನೇಷನ್ ಮಾಡಿ ಬೇರೆಯವ್ರದ್ದು ಲ್ಯಾಂಡ್ ಬೇರೆಯವರಿಗೆ ಮಾರಾಟ ಮಾಡುವುದು, ಅದರಲ್ಲಿ ದುಡ್ಡು ಮಾಡುವುದು, ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸುವುದು, ಫೋರ್ಜರಿ ಮಾಡುವುದು ಅಂತ ಕೆಲವು ಪ್ರಕರಣಗಳು ದಾಖಲಾಗಿರ್ತವೆ. ಇದು ಇತ್ತೀಚಿನ ದಿನಗಳಲ್ಲಿ ನಾವು ಆ ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಇಮಿಡಿಯೇಟ್ ಅದರಲ್ಲಿ ನಾವು ಸಾಕಷ್ಟು ಕೇಸಸನ್ನು ಭೇದಿಸುವುದರಲ್ಲಿ ಸಹ ಯಶಸ್ವಿ ಆಗಿರ್ತೀವಿ. ಇದರಲ್ಲಿ ಕೆಲವು ಕೇಸ್ಗಳನ್ನು ಹೇಳಬೇಕಾದ್ರೆ ಹತ್ತೊಂಬತ್ತು ಆರು ಹತ್ತೊಂಬತ್ತು ಜೂನ್ರಂದು crime number sixty three bar twenty four ಇದರಲ್ಲಿ ಕಂಪ್ಲೇನಂಟ್ ನೀಲವ್ವ ನಿರ್ವನ್ ಶೆಟ್ಟಿ, ಎಪ್ಪತ್ತು ವರ್ಷ ವಯಸ್ಸದವರು, ಅವರಿಗೆ ಇಂಪರ್ಸನೇಷನ್ ಯಾರು ಮಾಡಿ ಅವರು ಹತ್ತು ಗುಂಟೆ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಬಂದಿರುತ್ತದೆ. ಅದಕ್ಕೆ ತಕ್ಕಂತೆ ನಾವು ಒಂದು ಎಫ್ ಐ ಆರ್ ಸಹ ಆದರ್ಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಈ ಕೇಸಲ್ಲಿ ಬಹಳ ಚುರುಕಾಗಿ ತನಿಖೆ ನಡೆಸಿ ಈಗಾಗಲೇ ಮೂರು ಜನರಿಗೆ ದಸ್ತಗಿರಿ ಮಾಡಲಾಗಿದೆ. ಅವ್ರು ಜೆ ಸಿ ಸಹ ಹೋಗಿದ್ದಾರೆ. ಒಬ್ಬ ಶಂಕರ್ ಚವಾನ್, ರೆಸಿಡೆಂಟ್ ಆಫ್ ಭೂತ್ನಾಳ್ ತಾಂಡ, ಇನ್ನೊಬ್ಬ ಭೀಮರಾಯ್ ಕಟ್ಟಿಮನಿ ಮತ್ತು ಬಾಂಡ್ ರೈಟರ್ ನಾಗಪ್ಪ ಕೋಲ್ಕರ್, ಈ ಮೂರು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ ಕೆಲವು ಇನ್ನೂ ಜನ ಭಾಗಿಯಾಗಿರ್ತಾರೆ ಮತ್ತು ಅವರಿಗೆ ಸಹ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅವು ಈಗ ಕೆಲವು ಜನ ಅಬ್ಸ್ಕಾಂಡಿಂಗ್ ಇದ್ದಾರೆ, ಅವರಿಗೆ ಹುಡ್ಕಾಡಲಿಕ್ಕೆ ಸಹ ಪ್ರಯತ್ನ ನಡೀತಾ ಇದೆ. ಈ ಲೇಡಿ ಇಂಪರ್ಸನೇಷನ್ ಮಾಡಿದವರು ಅವರು ಸಹ ಮಹಾರಾಷ್ಟ್ರ ಮೂಲದವರು, ಅವರಿಗೆ ಸಹ ಪ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಅವರಿಗೆ ಸಹ ಅರೆಸ್ಟ್ ಮಾಡ್ತೀವಿ. ಮತ್ತು ಇನ್ನೊಂದು ಕೇಸ್ ಆಗಿತ್ತು ಇತ್ತೀಚಿನ ಟ್ವೆಂಟಿ ಫೋರ್ತ್ ಜೂನ್ ಆ ದಿವಸ ಎರಡು ಕೇಸ್ ಆದರ್ಶ್ ನಗರಲ್ಲಿ ರಿಪೋರ್ಟ್ ಆಗಿರುತ್ತದೆ. ಇದರಲ್ಲಿ ಬ್ಯಾಂಕಿಂದ ಸಾಲ ನಾವು ತೀರಿಸಿದ್ದೀವಿ ಅಂತ ಹೇಳಿಬಿಟ್ಟು ಒಂದು ಎನ್ ಒ ಸಿ ತಗೊಂಡು ಬರ್ತಾರೆ. ನಮ್ಮ ಲ್ಯಾಂಡ್ ಖರೀದಿ ಲ್ಯಾಂಡ್ ಲ್ಯಾಂಡ್ ಮೇಲೆ ಇವರು ಸಾಲ ತಗೊಂಡಿದ್ದಾರೆ. ಲ್ಯಾಂಡ್ ಬೋಜ ಏನು ಹೇಳ್ತೀವಿ ನಾವು, ಅದನ್ನು ಕಡಿಮೆ ಮಾಡೋಕ್ಕೆ ರಿಜಿಸ್ಟರ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗ್ತಾರೆ, fake bank certificate N O C ತೊಗೊಂಡು ಹೋಗ್ತಾರೆ. ಅದಕ್ಕೆ ಎರಡು ಕೇಸ್ ಮಾಡಿದ್ದೀವಿ, sixty six bar twenty four and sixty seven bar twenty four. ಇದರಲ್ಲಿ ಸಹ ಒಟ್ಟು ಆರು ಜನರಿಗೆ ದಸ್ತಗಿರಿ ಮಾಡಲಾಗಿದೆ. ಆರೋಪಿಗಳು ಜೀನಪ್ಪ ಮಂಜರಗಿ, ಮಹಾವೀರ್ ಮಂಜರಗಿ, ಯಾರೊಬ್ಬ ಮಧ್ಯವರ್ತಿ ಇದ್ದಾನೆ ಸಂತೋಷ್ ನಾವಿ, ಶ್ರೀಧರ್ ಅಮೀನ್ಗಢ, ಇವನು ಫೇಕ್ ಆಧಾರ್ ಮಾಡಿರ್ತಾನೆ, ಮತ್ತು ತುಕಾರಾಮ್ ಸಾಳುಂಕೆ, ಇವನು ಮಿಡಲ್ ಮ್ಯಾನ್. ಇನ್ನು ಇನ್ನೊಂದು ಕೇಸಲ್ಲಿ ಆರೋಪಿ ಶಿವಪ್ಪ ನಿಜನ್ನವರ್. ಇಷ್ಟು ಆರು ಜನರಿಗೆ ನಾವು ಈಗಾಗಲೇ ದಸ್ತಗಿರಿ ಮಾಡಿದ್ದೀವಿ. ಇವರಿಗೆ ಜೆ ಸಿ ಕಳಿಸಲಾಗಿದೆ. ಇನ್ನೊಂದು ಕೇಸ್ ಆರು ಮಾರ್ಚ್ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಕಂಪ್ಲೇನೆಂಟ್ ಅರುಣ್ ಮಾಚಪ್ಪನವರ್ ಇವರು ಕೊಟ್ಟ ಕಂಪ್ಲೇನೆಂಟ್ ಕಂಪ್ಲೇಂಟ್ ಪ್ರಕಾರ crime number nineteen bar twenty four Adarsh Nagar police ಠಾಣೆ ವ್ಯಾಪ್ತಿಯಲ್ಲಿ ಆಗಿರುತ್ತದೆ. ಇದರಲ್ಲಿ ಸಹ ಅಕ್ಯೂಸ್ಡ್ ಆರು ಜನರ ಮೇಲೆ ದಸ್ತಗಿರಿ ಕ್ರಮ ಜರುಗಿಸಲಾಗಿದೆ. ಇದರಲ್ಲಿ ಒಟ್ಟು ಏನೋ ಏಳು ಎಕರೆ ಆಸ್ಪಾಸು ಇರುವಂಥ ಲ್ಯಾಂಡನ್ನು ಈ ಬೇರೆಯವರಿಗೆ ಇಂಪರ್ಸನೇಷನ್ ಮಾಡಿ ಇಂಪರ್ಸನೇಷನ್ ನಿಂತು ಅವ್ರಿಗೆ ಅದು ಮಾರಾಟ ಆಗಿರುತ್ತದೆ. ವಿಕ್ಟಿಮ್ ಅದಕ್ಕೆ ಸಹ ಸುಮಾರು ಎಂಬತ್ತೆಂಟು ಲಕ್ಷ ಅಷ್ಟು ಹಣವನ್ನು ಪೇಮೆಂಟ್ ಮಾಡಿರ್ತಾರೆ. ಸೊ ಇದರಲ್ಲಿ ಯಾರು ಇಂಪರ್ಸನೇಷನ್ ಮಾಡಿದಾನೆ ಅವನು ಮೋಹನ್ ಹೆಗಡೆ, ಇವನಿಗೆ ಗದಗಿಂದ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ಅಕ್ಬರ್ ಜುಮ್ನಾಳ್, ಇವನು ಬಿಜಾಪುರದವನು, ಇವನು ಫೇಕ್ ಆಧಾರ್ ಕಾರ್ಡ್ ಮತ್ತು voter I D, fake voter I D ಎಲ್ಲ ಮಾಡಿರ್ತಾನೆ. ಜಿತೇಂದ್ರ ಚವಾನ್, ಅಶೋಕ್ ರಾಠೋಡ್, ಪ್ರಕಾಶ್ ಚವಾನ್ ಮೂರು ಜನ ಭೂತನಾಳ್ ತಾಂಡದವರು, ಮತ್ತು ರಫೀಕ್ ತುರ್ಕಿ ಇವನು ಬಿಜಾಪುರದವರು. ಇವನು ಆರು ಜನ ಈಗಾಗಲೇ ದಸ್ತಗಿರಿ ಆಗಿದೆ. ಇದರಲ್ಲಿ ಇನ್ನೂ ಇಬ್ಬರು ಜನ, ಮೂರು ಜನ ಇನ್ನೂ ಕೆಲವು ಅಕ್ಯೂಸ್ಡ್ ಇದ್ದಾರೆ. ಅವರಿಗೆ ಸಹ ನಾವು ಐಡೆಂಟಿಫೈ ಮಾಡಿದ್ದೀವಿ, ಈಗ ಅಬ್ಸ್ಕಾಂಡಿಂಗ್ ಇದ್ದಾರೆ, ಅವರಿಗೆ ಸಹ ಅರೆಸ್ಟ್ ಮಾಡಲಾಗುವುದು. ಇನ್ನೊಂದು ಕೇಸ್ ಈಗ ನಾವು ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಏನು ಡ್ರೈವ್ ಮಾಡ್ತಾ ಇದ್ದೀವಿ, ಇದು ಇಲಿಗಲ್ ಇದು ಲ್ಯಾಂಡ್ ರಿಲೇಟೆಡ್ ಇಶ್ಯೂಸ್ ಬಗ್ಗೆ, ಕ್ರೈಮ್ಸ್ ಬಗ್ಗೆ, ಅದನ್ನು ನೋಡಿ ಒಬ್ಬರು ಮುಂದೆ ಬಂದಿರ್ತಾರೆ. ಒಬ್ಬ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ನಾರಾಯಣ್ಕರ್ ಅಂತ ಹೇಳ್ಬಿಟ್ಟು, ಅವ್ರು ಇಪ್ಪತ್ತೈದು ಲಕ್ಷ ಕಳ್ಕೊಂಡಿರ್ತಾರೆ. ಎರಡು ವರ್ಷ ಹಿಂದೆ ಆದ ಘಟನೆ. ಸೊ ಇದರಲ್ಲಿ ಇವರಿಗೆ ಯಾವುದೋ ಒಂದು ಲ್ಯಾಂಡ್ ಸೇಲ್ ಮಾಡಿ ಬೇರೆಯವನ ಹೆಸರಲ್ಲಿ ಇರುವಂಥ ಲ್ಯಾಂಡ್ ಇಂಪರ್ಸನೇಷನ್ ಮಾಡಿ ಇವರಿಗೆ ಸೇಲ್ ಆಗಿರುತ್ತದೆ. ಇವರು ಇಪ್ಪತ್ತೈದು ಲಕ್ಷ ಕೊಟ್ಟಿರ್ತಾರೆ. ಆಮೇಲೆ ಗೊತ್ತಾಗುತ್ತೆ ನನಗೆ ಫ್ರಾಡ್ ಆಗಿದೆ. ಇಪ್ ಎರಡು ವರ್ಷ ಹಿಂದಿನ ಘಟನೆ. ಈಗ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತೆ. ನಾವು ಆದರ್ಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ಮಾಡಿ ಆಮೇಲೆ ಸೆನ್ ಪೊಲೀಸ್ ಸ್ಟೇಷನ್ಗೆ ಇದನ್ನು ವರ್ಗಾವಣೆ ಮಾಡಿರ್ತೀವಿ. ಈ ಕೇಸಲ್ಲಿ ಸಹ ನಾವು ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೀವಿ. ಅದರಲ್ಲಿ ಆರೋಪಿ ನಂಬರ್ ಒನ್ ಚಾಂದ್ ಪೀರ್ ಇನಾಮದಾರ್ ಅಲಿಯಾಸ್ ರಮ್ಲಿ ಚಾಂದ್, ಇವನು ರೌಡಿ ಶೀಟರ್ ಇದ್ದಾನೆ, ಇವನಿಗೆ ದಸ್ತಗಿರಿ ಮಾಡಲಾಗಿದೆ, ಜೆ ಸಿ ಕಳಿಸಲಾಗಿದೆ. ಮತ್ತು ಮೆಹಬೂಬ್ ಹಡಗಲಿ, ಮೆಹಬೂಬ್ ಡಾಂಗೆ, ಸಿಕಂದರ್ ಮೆಹಬೂಬ್ ಹಡಗಲಿ, ಸಿಕಂದರ್ ಗಂಗನಹಳ್ಳಿ, ದತ್ತು ತಿಕ್ಕುಂದಿ ಮತ್ತು ವಾಗೇಶ್ ಶಂಕರ್ ಪೋಳ್ ಇವರಿಗೆ ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ವಾಗೇಶ್ ಪೋಳ್ ಇವನು ರಿಲೇಷನ್ ಆಗಬೇಕು ವಿಕ್ಟಿಮ್ಗೆ, ಇವನು ಸಹ ಮಧ್ಯವರ್ತಿ ಆಗಿರ್ತಾನೆ. ಇನ್ನು ಕೆಲವು ಜನ ಇದರಲ್ಲಿ ಇದ್ದಾರೆ ಇನ್ವಾಲ್ವ್ ಆಗುವವರು, ಅವರಿಗೆ ಸಹ ನಾವು ದಸ್ ಐಡೆಂಟಿಫೈ ಮಾಡಿದ್ದೀವಿ, ಅವರಿಗೆ ಸಹ ದಸ್ತಗಿರಿ ಮಾಡಲಾಗುವುದು. ಈ ಎಲ್ಲ ಕೇಸಸ್ಗಳಲ್ಲಿ ಯಾವುದೋ ಒಂದು ಲ್ಯಾಂಡ್ ಪಾರ್ಸಲ್ ಇರುತ್ತದೆ. ವಿಕ್ಟಿಮ್ ಯಾರ ಹೆಸರಲ್ಲಿ ಲ್ಯಾಂಡ್ ಇದೆ, ಆ ಮನುಷ್ಯ ಇಲ್ಲಿ ಇರೋದಿಲ್ಲ ಅಥವಾ ವಯಸ್ಸಾಗಿದೆ ಅಥವಾ ರೆಗ್ಯುಲರ್ ಆಗಿ ಹೋಗಿ ಲ್ಯಾಂಡ್ ನೋಡ್ಕೊಳ್ಳಲ್ಲ ಅಂತ ಜಮೀನನ್ನು ಐಡೆಂಟಿಫೈ ಮಾಡಿ ಆ ಜಮೀನನ್ನು ಆ ಆ ವ್ಯಕ್ತಿ ಬದಲಾಗಿ ಬೇರೆಯವರಿಗೆ ಇಂಪರ್ಸನೇಟರ್ ಅಲ್ಲಿ ನಿಲ್ಲಿಸಿ ಆ ಒಂದು ಮನುಷ್ಯ ಸೃಷ್ಟಿ ಮಾಡಿ ಅವನಿಗೆ ಮಾರಾಟ ಮಾಡಿರೋದು ಈಗ ಕಂಡು ಬರುತ್ತದೆ. ಇನ್ನೂ ಕೆಲವು ಕೇಸಸ್ ಇದ್ದಾವೆ, ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಸಹ ಆರೋಪಿಗಳನ್ನು ನಾವು ಒಂದು ಹಂತಕ್ಕೆ ಬಂದಿದೆ, ಅದನ್ನು ನಾವು ಬೇರೆಯಾಗಿ ಮತ್ತೆ ಡಿಟೆಕ್ಟ್ ಆದ ನಂತರ ಬ್ರೀಫ್ ಮಾಡ್ತೀನಿ. ಈಗಾಗಲೇ ಈ ವಿಷಯದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಸಭೆಯೂ ನಡೆ ನಡೆದಿತ್ತು. ಅದರಲ್ಲಿ ಎಲ್ಲ ಇಲಾಖೆಗಳಿಗೆ ಸಹ ಸೂಚನೆ ನೀಡಲಾಗಿದೆ. ಜಿಲ್ಲಾಡಳಿತ ಸಹ ಇದರಲ್ಲಿ ಬಹಳ ಸೀರಿಯಸ್ ಆಗಿ ಪರಿಗಣಿಸಿದೆ. ನಾವು ಸಹ ಅದನ್ನು ಪೊಲೀಸ್ ಇಲಾಖೆಯಿಂದ ನಾವು ಸಹ ಆದಷ್ಟು ಕೇಸಸ್ ರಿಜಿಸ್ಟರ್ ಮಾಡಿ, ಇನ್ನು ಉದಾಹರಣೆಗೆ ನಾರಾಯಣ್ಕರ್ ಅವರು ಎರಡು ವರ್ಷ ಬಿಟ್ಟು ಬಂದಿದ್ದಾರೆ, ಎಫ್ ಐ ಆರ್ ಎರಡು ವರ್ಷ ಬಿಟ್ಟು ರಿಜಿಸ್ಟರ್ ಆಗಿದೆ. ಈ ರೀತಿ ಇನ್ನೂ ಜನ ಇರಬಹುದು, ಅದು ಘಟನೆ ನಡೆದಿದೆ, ಬಟ್ ಅವರು ಹೋಗಿ ಮುಂದೆ ಬಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಲ್ಲ ಅಂಥವ್ರು ಮುಂದೆ ಬಂದಲ್ಲಿ ಅದನ್ನು ಸಹ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತೀವಿ ಮತ್ತು ಖಂಡಿತ ಅದನ್ನು ಸಹ ಡಿಟೆಕ್ಟ್ ಮಾಡ್ತೀವಿ. ಆರೋಪಿಗಳಿಗೆ ಸಹ ಜೈಲಿಗೆ ಕಳಿಸುವಂಥ ಒಂದು ಕ್ರಮ ನಡೆಸಲಾಗುವುದು.
ಪ್ರಶ್ನೆ ಅಪ್ಪ. ಈಗ ರಿಜಿಸ್ಟರ್ ಆಗ್ತಾ ಬಂದಿದೆ, ಬಟ್ ಇಷ್ಟು ನಾವು ನಾವು ಫೋಕಸ್ ಆಗಿ ಫುಲ್ ಎಲ್ಲ ಎನರ್ಜಿ ಇಟ್ಟು ಡಿಟೆಕ್ಟ್ ಮಾಡುವುದು, ಅರೆಸ್ಟ್ ಮಾಡುವುದು, ಅದು ಕಂಟಿನ್ಯೂಸ್ ಎಫರ್ಟ್ ನಾವು ಈ ಸಲ ಮಾಡ್ತಾ ಇದ್ದೀವಿ. ಕಳೆದ ಮೂರು ನಾಲ್ಕು ತಿಂಗಳಿಂದ ಕಂಟಿನ್ಯೂಸ್ ಎಫರ್ಟ್ ನಡೀತಾ ಇದೆ.
ಸರ್, ಅಟ್ಲೀಸ್ಟ್ ಜಿಲ್ಲೆ ಜನವರಿಯಿಂದ ಈವರೆಗೆ ಜಿಲ್ಲೆಯೊಳಗಿಂತ ಎಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ, ಒಂದು ಡಾಟಾ ಏನಾದರೂ ಸಿಕ್ಕರೆ?
ಡೇಟಾ ಈಗ
ಅಂದ್ರೆ ಈ ಈ ಈ ಸದ್ಯಕ್ಕೆ ಕಂಡು ಬರ್ತಾ ಇರೋದು ಓನ್ಲಿ Bijapur ಮತ್ತು ಇಂಡಿ ಭಾಗದಷ್ಟೇ.
ನೋಡಿ, ಈಗಲೇ ನಾನು ಹಾಂ ಹಾಂ ಹೌದು
ಇತರೆ ಕಡೆನೂ ತಾಳಿಕೋಟೆ, ಮುದ್ದೇಬಿಹಾಳ ಕಡೆ ಕೂಡ ಭಾಳ ಆಗಿದೆ ಸರ್. ಹಾಗಾಗಿ ಜನವರಿಯಿಂದ ಈವರೆಗೆ
ಹಾಂ ನೋ ನಾನು ಈಗ ನೋಡಿ, ಈಗಲೇ ನಾನು ಹೇಳಿದ ಹಾಗೆ ಒನ್ ಐದು ಕೇಸಸ್ ಬಗ್ಗೆ ನಾನು ಬ್ರೀಫ್ ಮಾಡಿದ್ದೀನಿ ಈಗಲೇ.
ಅದ ಹಾಂ ಸರ್.
ಇನ್ನು ಮೊನ್ನೆ ನಾವು ಇನ್ನೊಂದು ಕೇಸ್ ಬಗ್ಗೆ ನಾನು ಬ್ರೀಫ್ ಮಾಡಿದ್ದೆ. ಒಂದು ಕೇಸಲ್ಲಿ ಒಂದು ರುದ್ರಗೌಡ ಅಂತ ಹೇಳಿಬಿಟ್ಟು ಅವರಿಗೆ ಸಹ ಇದೇ ರೀತಿ ಫೇಕ್ ಲ್ಯಾಂಡ್ ಮಾರಾಟ ಮಾಡಿದ್ದಾರೆ. ಅದರಲ್ಲಿ ಸಹ ಆರೋಪಿಗಳನ್ನು ಹಿಡಿದಿದ್ದೀವಿ. ಅದರಲ್ಲಿ ಸಹ ಅವ್ರದ್ದು ಹಣನೂ ವಾಪಸ್ ಹೋಗಿದೆ. That case ಆರನೇ ಕೇಸ್ ಆಯಿತು. ಸೊ I think ಎಂಟು ಒಂಬತ್ತು ಕೇಸ್ ಇರ್ಬೋದು. ಪ್ಲಸ್ ಹಳೆ ಕೇಸಸ್ ಎಂಟು ಕೇಸಸ್ ಈಗಾಗಲೇ ತನಿಖೆಯಲ್ಲಿ ಇದ್ದಾವೆ. ಅದು ಟ್ವೆಂಟಿ ಟ್ವೆಂಟಿ ಒನ್ನಿಂದ ಆವಾಗಿನಿಂದ ಬಂದಂಥ ಕೇಸಸ್ ಮೊನ್ನೆ ಒಂದು ರಿವ್ಯೂ ಮಾಡಿ ಆ ಕೇಸಸ್ಸನ್ನು ನಾವು ಸಹ ಪುನರುಜ್ಜೀವನೆ ಪುನರುಜ್ಜೀವಿಸ್ತಾ ಇದ್ದೀವಿ, ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ಸಹ ಕೆಲವು ಆರೋಪಿ ಅಬ್ಸ್ಕಾಂಡಿಂಗ್ ಇದ್ದಾರೆ, ಅವರಿಗೆ ಹಿಡ್ಕೊಂಡು ಬರ್ತೀವಿ.
ಸರ್, ಇದು ಈ ಎಲ್ಲ ಕೇಸ್ಗಳು ನೋಡಿದ್ರೆ ಹಿಂದ್ಗಡೆ ಒಂದು ಇದ್ರದ್ದೇ ಒಂದು ಮಾಫಿಯಾ ಇದೆ ಅಥವಾ ಒಂದು ಗ್ಯಾಂಗ್ ಇದೆ ಅಥವಾ ಇವರೆಲ್ಲರೂ ಒಂದು ಒಂದು ಇದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡಿರೋದು ಏನಾದರೂ ಕಂಡು ಬಂದಿದೆ
ನೋಡ್ರಿ, ಈಗ ನಾನು ಈಗಾಗಲೇ ಹೇಳಿದ ಹಾಗೆ ಈ ಪ್ರತಿಯೊಂದು ಇದರಲ್ಲಿ ನೋಡಿ ಫೇಕ್ ಆಧಾರ ಮಾಡುವವರು ಈಗ ಯಾರ್ಯಾರು ಸಿಗ್ತಾರೆ ನಾವು, ಅಥವಾ ಸಬ್ ರಿಜಿಸ್ಟ್ರಾರ್ ಕಚೇರಿ ಕೆಲವು ಬಾಂಡ್ ರೈಟರ್ ಇದ್ದಾರೆ, ಬಾಂಡ್ ರೈಟರ್ ಸಹ ಇನ್ವಾಲ್ವ್ ಆಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅಂತಾರೆ ಎಲ್ಲರಿಗೂ ನಾವು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವಂಥ ಒಂದು ಕ್ರಮ ಮಾಡ್ತೀವಿ. ಆ್ಯಂಡ್ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ನಾರಾಯಣಕರ್ ಅವ್ರ ಕೇಸಲ್ಲಿ ಒಂದು ರೌಡಿ ಶೀಟರ್ನು ಸಹ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಯಾರೇ ಆಗಲಿ, ನೆಟ್ವರ್ಕ್ ಯಾವುದೇ ಆಗಲಿ, ಅದನ್ನು ಖಂಡಿತ ಇದನ್ನು ಭೇದಿಸ್ತೀವಿ. ಅಂದರೆ ನೆಟ್ವರ್ಕ್ ಅದು ರಿಪೀಟ್ ಆಫೆಂಡರ್ ಕಂಡು ಬಂದಲ್ಲಿ, ಈಗ ನಾವು ಈಗ ಈ ಐದಾರು ಕೇಸಸ್ ಏನು ಹೇಳಿದ್ದೀವಿ ಅದರಲ್ಲಿ ಬೇರೆ ಬೇರೆ ಜನ ಇನ್ವಾಲ್ವ್ ಆಗಿದ್ದಾರೆ. ಅಂದರೆ ಒಂದೇ ಟೀಮ್ ಅದು ಕಂಟಿನ್ಯೂಸ್ ಮಾಡ್ತಾ ಇದೆ ಅಂತ ಇಲ್ಲ, ಬಟ್ ಇಂಥ ಟೀಮ್ ಬೇರೆ ಕೇಸಸಲ್ಲಿ ಇನ್ವಾಲ್ವ್ ಆಗಿದೆಯಾ, ಅದರ ಬಗ್ಗೆ ಸಹ ತನಿಖೆ ನಾವು ನಡೆಸ್ತೀವಿ.
ಮೇಯ್ನ್ ಆಗಿ ಸರ್ಕಾರಿ ಅಧಿಕಾರಿಗಳು ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ ಅಧಿಕಾರಿಗಳೇನಾದ್ರು ಇದರಲ್ಲಿ ಮೇಯ್ನ್ ಭಾಗವಹಿಸಿದ್ದಾರೆ?
ಹ್ಮ್ ನೋಡಿ, ಇಲ್ಲಿವರು ತನಿಖೆಯಲ್ಲಿ ಏನು ಕಂಡು ಬರ್ತದೆ ಆ ರೀತಿ ನಾವು ಮುಂದೆ ಹೋಗ್ತೀವಿ. ಸದ್ಯಕ್ಕೆ ಒಂದು ಎರಡು ಕೇಸಲ್ಲಿ ನಾವು ಬಾಂಡ್ ರೈಟರನ್ನು ಅರೆಸ್ಟ್ ಮಾಡಿದ್ದೀವಿ.
ಸರ್? ಬೇಸ್ಡ್ನಲ್ಲೇ ಇದು ಕೊಟ್ಟಿ ದಾಖಲೆ ಅನ್ನೋದನ್ನ ಕಂಡುಹಿಡಿಯೋಕ್ಕೆ ಒಂದು ಇಲಾಖೆನೇ ಇದೆ. ಆ ಇಲಾಖೆಯವರು ಹೋಗಿ ಎಷ್ಟೋ ಪ್ರಕರಣಗಳು ರಾಜಿ ಸಂಧಾನದ ಮಧ್ಯೆನೇ ಇತ್ಯರ್ಥ ಆಗ್ತವೆ. ನಿಮ್ಮ ಠಾಣೆ ಬಂದ ಮೇಲೆ ನೀವು ತನಿಖೆ ಚಾಲು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಪ್ರಕರಣಗಳು ಎಲ್ಲಿಪ್ಪ ಕೋರ್ಟಿಗೆ ಹೋಗೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ನಾವೇ ಇಲ್ಲೇ ಒಂದಿಷ್ಟು ದುಡ್ಡು ಕೊಟ್ಟು ಬಗೆಹರ್ಸ್ಕೊಂಡ್ಬಿಡೋಣ ಅನ್ನೋ.
ನೋ, ಅದೇ ನಾನು ಧೈರ್ಯ ತುಂಬ್ತಾ ಇದ್ದೀನಲ್ಲ, ನಾವು ಆಕ್ಷನ್ ಮಾಡ್ತಾ ಇದ್ದೀವಿ, ನೀವು ಮುಂದೆ ಬಂದ್ರೆ ಅಂತ ಆರೋಪಿಗಳನ್ನು ಸಿಗ್ತಾರೆ.
ಹಾ,
ನೋಡಿ, ಒಂದು ಕೇಸ್ ಡಿಟೆಕ್ಟ್ ಆದ್ರೆ ಇವರು ಮತ್ತೊಂದು ಕೇಸ್ ಮಾಡಕ್ ಹೋಗಲ್ಲ. ನೀವು ನೀವು ಸೆಟಲ್ಮೆಂಟ್ ನಿಮ್ಮಷ್ಟಕ್ಕೆ ಮಾಡ್ಕೊಂಡ್ರೆ ಮತ್ತೆ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅವ್ರಿಗೆ ಇನ್ನೂ ಮಾಡೋಕೆ ಧೈರ್ಯ ಬರುತ್ತೆ. ಅವ್ರು ಎರಡನೇ ಮಾಡ್ತಾರೆ, ಮೂರನೇ ಮಾಡ್ತಾರೆ. ನಾವು ಫಸ್ಟ್ ಕೇಸಲ್ಲಿ ಕಂಡುಹಿಡಿಯೋಣ, ಅಷ್ಟರಲ್ಲಿ ಆಕ್ಷನ್ ಆದ್ರೆ ಮತ್ತೆ ಯಾರು ಅದನ್ನು ಮಾಡೋದಿಲ್ಲ.
ಈ ಇಷ್ಟು ಕೇಸ್ನಲ್ಲಿ ಕೊಟ್ಟಿ ದಾಖಲೆ ರಿಜಿಸ್ಟರ್ ಆದ ರಿಜಿಸ್ಟರ್ ಆಗೋಕ್ಕಿಂತ ಮುಂಚೆ ಹಿಡಿದಿರೋ ಪ್ರಕರಣಗಳು ಬೇರೆ.
ಹ್ಞೂ
ಎಷ್ಟೋ ಪ್ರಕರಣಗಳಲ್ಲಿ ರಿಜಿಸ್ಟ್ರೇಷನ್ ಆಗೋಗಿದೆ ಸರ್. ಅಲ್ಲಿ ಅಧಿಕಾರಿನೂ ಇನ್ವಾಲ್ವ್ ಮಾಡಬೇಕು ಅವರನ್ನು, ಯಾಕಂದ್ರೆ ಅವ್ರು ಇಲ್ಲದೆ ಇದನ್ನ ಹೆಂಗ್ ಸಾಧ್ಯ ರಿಜಿಸ್ಟ್ರೇಷನ್ ಆಗಕ್ಕೆ?
ನೋಡ್ರಿ, ಇದು ಎಲ್ಲ ತನಿಖೆ ಮೇಲೆ ಇರುತ್ತದೆ. ನಾವು ಯಾವ ರೀತಿ ವಿಚಾರಣೆ ಮಾಡ್ತೀವಿ, ಅವರು ಏನು ಹೇಳ್ತಾರೆ, ಏನು ಎವಿಡೆನ್ಸ್ ಇದೆ, ಅದಕ್ಕೆ ತಕ್ಕಂತೆ ನಾವು ಹೋಗ್ಬೇಕಾಗತ್ತೆ. ನಾವು ಜನರಲ್ ಆಗಿ ಮಾತಾಡೋಕ್ಕೆ ಆಗಲ್ಲ. ಸೊ ಏನು ಕಂಡು ಬಂದಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇದ್ರೆ ಖಂಡಿತ ಅವರಿಗೆ ಸಹ ನಾವು ಕೇಸ್ ಮಾಡ್ತೀವಿ ಅವ್ರ ಮೇಲೆ.
ಈಗ ರಿಜಿಸ್ಟರ್ ಆಗಿದೆ ಅಂದ್ಮೇಲೆ ಆಗಿದೆ ಅಂದ್ರೆ ಅಧಿಕಾರಿ ಲೋಪ ಇದೆ ಅಂತಾನೆ ಅಲ್ಲ ಸರ್.
ಹಾಂ ನೋಡ್ರಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ಆಗುತ್ತೆ. Criminal investigation we are talking about. ಯಾರು ಇಂಪರ್ಸನೇಷನ್ ಮಾಡಿದಾನೆ, ಈ ಸಿಸ್ಟಮಲ್ಲಿ ಏನಾದರೂ ಬೆನಿಫಿಟ್ ಏನು ಫ್ಲಾ ಇರ್ತವೆ ಅಥವಾ ಏನಾದರೂ ವೀಕ್ ಪಾಯಿಂಟ್ ಇರ್ತವೆ, ಅದನ್ನೇ ಬೆನಿಫಿಟ್ ಮಾಡಿ ಇವರು ಚೀಟಿಂಗ್ ಮಾಡಿರ್ತಾರೆ. ಆಯಿತು, ಅದನ್ನು ಹಿಡಿತೀವಿ ನಾವು.
ಸರ್, ಇಲ್ಲಿವರೆಗೆ ಯಾರಿಗಾದ್ರೂ ಶಿಕ್ಷೆ ಆಗಿದೆನಾ ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭೂ ಮಾಫಿಯಾಸ್?
ಅದು ಟ್ರಯಲ್ ಕೇಸಸ್ ನೋಡ್ಬೇಕಪ್ಪ. ಅದರಲ್ಲಿ ನಾವು ಎವಿಡೆನ್ಸ್ ಪಕ್ಕ ಕಲೆಕ್ಟ್ ಮಾಡಿ ಚಾರ್ಜ್ ಶೀಟ್ ಮಾಡ್ತೀವಿ.
ಸರ್, ಅವರಿಗೆ ಕಾನೂನಿನ ಭಯಾನೇ ಇಲ್ಲ ಅಂತಂದ್ರೆ, ಶಿಕ್ಷೆನೇ ಆಗಲ್ಲ ಅಂತಂದ್ರೆ ಅವ್ರು ಮತ್ತೆ ಮತ್ತೆ ಕ್ರೈಮ್ ಮಾಡ್ತಾನೆ ಹೋಗ್ತಾ ಇರ್ತಾರೆ ಸರ್.
ಹ್ಞೂ ಅದು ಬೇರೆ ವಿಚಾರಪ್ಪ. ಅದನ್ನು ನಾವು ಅದಕ್ಕೆ ಟ್ರಯಲ್ ಟ್ರಯಲ್ ನಡೆಸಬೇಕಾಗತ್ತೆ, ಎವಿಡೆನ್ಸ್ ಪ್ರೆಸೆಂಟ್ ಮಾಡಬೇಕಾಗತ್ತೆ. These are cheating cases. ನೀವು understand one thing, these are cheating cases.
Sir, ಇದು ಭೂ ಹಗರಣ ಅನ್ನೋದು ಬಹಳ ಹಳೆಯಿಂದ ಬಂದಿದ್ದು. ಇದು ನಾನು ಹಿಂದೆನೂ ಇದನ್ನ ತುಂಬಾ ಕೇಳಿದ್ದೀನಿ ಒಂದೆರಡು.
One thing, ಇದರಲ್ಲಿ ಕ್ರಿಮಿನಲ್ ಆಫೆನ್ಸಸ್ ಇಂಪರ್ಸನೇಷನ್, ಫೋರ್ಜರಿ. ಇದು ನಾವು ಸಿವಿಲ್ ಡಿಸ್ಪ್ಯೂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಅದು ಮಿಸ್ಗೈಡ್ ಆಗುವಂತ ಅವಶ್ಯಕತೆ ಇಲ್ಲ. ಸಿವಿಲ್ ಡಿಸ್ಪ್ಯೂಟ್ ಬೇರೆ ಇರ್ತದೆ, ಇಲ್ಲಿ ಕ್ರೈಮ್ ಆಗಿದೆ ಅಲ್ಲ.
ಹಾ ಸರ್, ಅದೇ. ಹಾ ಹಾ
ಬೇರೆ ಯಾವ ಹೆಸರಿನಲ್ಲಿರುವಂಥ ಹೊಲವನ್ನು ಬೇರೆಯವನು ನಿಂತು ಇಂಪರ್ಸನೇಷನ್ ಮಾಡಿ ಫೋರ್ಜರಿ ದಾಖಲೆ ಸೃಷ್ಟಿ ಮಾಡಿ ಸೇಲ್ ಮಾಡಿದಾನೆ, ಕ್ರೈಮ್ ಆಗಿದೆ.
ಓಕೆ.
ನಾವು ನಮ್ಮನ್ನು ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಟ್ ಮಾಡ್ತೀವಿ ಅದನ್ನು.
ಅದೇ ಈಗ ಮುಂದಿಂದು ಇಂಥವ್ರು ಬಹಳ ಜನ ಇದ್ದಾರೆ ಸರ್ ಹೊರಗಡೆ, ಎದುರ್ಕೋತಾರೆ ಬರಕ್ಕೆ. ಅದೇ ಕೋರ್ಟ್ ಕಚೇರಿ ಎಲ್ಲ ಅಡ್ಡಾಡೋದು ಈಗ ಹೇಳಿದ್ರಲ್ಲ ಹಂಗೆ ಅಂತ ಹೇಳಿ.
ಹ್ಮ್
ಈಗ ಅವ್ರಿಗೆ ನೀವ್ ಏನ್ ಹೇಳಕ್ ಬಯಸ್ತೀರ?
ನೋ, ಬಟ್ ಲಾಸ್ ಆಗಿದೆ. ಫಾರ್ ಎಕ್ಸಾಂಪಲ್, ಇವರು ಇಪ್ಪತ್ತೈದು ಲಕ್ಷ ಕಳ್ಕೊಂಡಿದ್ದಾರೆ, ರಿಟೈರ್ಡ್ ಮನುಷ್ಯ ಇಪ್ಪತ್ತೈದು ಲಕ್ಷ ಕಳ್ಕೊಂಡಿದ್ದಾರೆ, ಏನೋ ಸೇವಿಂಗ್ ಆಗಿರುತ್ತೆ. ರಿಟೈರ್ಡ್ ಆದ ನಂತರ ಹಣವನ್ನು ಇಟ್ಟು ನಾವು ಲ್ಯಾಂಡ್ ಖರೀದಿ ಮಾಡುವಂತ ಪ್ಲಾನ್ ಮಾಡಿರ್ತಾರೆ. ಮತ್ತೆ ಅವ್ರದ್ದೇ ಹೋಗಿದೆ, ಮತ್ತೆ ಏನು ಪ್ರಯೋಜನ? ನೀವು ಹಣ ವಾಪಸ್ ಹೇಗೆ ಬರ್ತದೆ? ರಿಕವರಿ ಆಗ್ಬೇಕು. ನೀವು ಕೇಸೇ ಮಾಡಿಲ್ಲ ಅಂದ್ರೆ ಯಾರು ಕೊಡ್ತಾರೆ ನಿಮಗೆ? ಮತ್ತೆ ಯಾರು ಆರೋಪಿ ಇದ್ದಾರೆ ಅವರಿಗೆ ಸಹ ನೀವು ಅಕೌಂಟೇಬಲ್ ಮಾಡಬೇಕಲ್ಲ. ಮತ್ತೆ ಕೇಸ್ ಆಗಲೇಬೇಕು, ಮುಂದೆ ಧೈರ್ಯದಿಂದ ಮುಂದೆ ಬರಬೇಕು. ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಲ್ಲಿ ನಾವು ಖಂಡಿತ ಅದರ ಮೇಲೆ ಆಕ್ಷನ್ ಮಾಡ್ತೀವಿ. ಎಫ್ ಐ ಆರ್ ರಿಜಿಸ್ಟರ್ ಮಾಡಲಾಗುವುದು, ಇನ್ವೆಸ್ಟಿಗೇಟ್ ಮಾಡಲಾಗುವುದು. ಆಯ್ತಾ?